अवातरतमृतानि विश्वारुतेन मित्रावरुणा सचेते वस्त्रयुग्मं समर्पयामि। यज्ञोपवेतं परमं पवित्रं प्रजापतयः परस्तात् आयुष्यमग्र्यं
प्रतिमुञ्च शुभ्रं यज्ञोपवेतम्।
यज्ञोपवेतार्थं पुष्पाणि समर्प। ॐ नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय रुद्राय नीलकण्ठाय मृत्यु। नमः। मृत्युञ्जयाय रुद्राय नीलकण्ठाय शम्भवे अमृतेशाय शर्वाय महादेवाय ते नमः। ऋणरोगादि दारिद्र्य पापक्षतो अपमृत्यवः भयशोक मनस्ताप नश्यन्तो मम सर्वदा। हर शम्भो महादेव विश्वेश अमरवल्लभ शिवशङ्कर सर्वात्मन् नीलकण्ठ नमोऽस्तु ते। सिद्धलक्ष्मी मोक्षलक्ष्मी जयलक्ष्मी सरस्वती श्रीलक्ष्मी।
ಲಕ್ಷ್ಮಿ.
ಸೋಮೇಶ್ವರನ ದೇವಸ್ಥಾನ ಈ ಕಡಗಟ್ಟೂರಲ್ಲಿ ಸುಮಾರು ವರ್ಷಗಳಿಂದ ಇದ್ದು, ಅದನ್ನು ಒಂದು ಜೀರ್ಣೋದ್ಧಾರ ಮಾಡುವಂಥ ಕೆಲಸ ಸುಮಾರು 15 ವರ್ಷಗಳಿಂದ ನಮ್ಮೂರಿನ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ಕೊಂಡು ಈ ಒಂದು ಪೂರ್ತಿ ಕಾರ್ಯಕ್ರಮ ಆಗೋ ಮಟ್ಟಕ್ಕೆ ಇವತ್ತು ತಕೊಂಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ಸೋಮವಾರ, ನಾಲ್ಕನೇ ಸೋಮವಾರ, ಕಾರ್ತಿಕ್ ಸೋಮವಾರಗಳಲ್ಲಿ ಕಡೆ ವಾರ ಇದೇ ಥರ ಅದ್ಧೂರಿಯಾಗಿ ಒಂದು ದೇವಸ್ಥಾನದ ಪೂಜೆ ಮಾಡಿ 1,000 ಜನಕ್ಕೆ ಊಟ ಹಾಕಬೇಕು ಅಂತ ನಾವೆಲ್ಲ ದೊಡ್ಡವರೆಲ್ಲ ಮಾತಾಡ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಇದೇ ಮೊದಲನೇ ಸಾರಿ. ಇನ್ಮೇಲೆ ಇದನ್ನು ವರ್ಷ ವರ್ಷನೂ ರಿನ್ಯೂವಲ್ ನಾಲ್ಕನೇ ಸೋಮವಾರ ಸೋಮವಾರ ಮಾಡಬೇಕಂತ ಡಿಸೈಡ್ ಮಾಡಿದ್ದೀರಿ. ದೇವರ ಆಶೀರ್ವಾದ ನಮಗೆ ಇರೋ ತನಕ, ಈ ಊರಿನ ಗ್ರಾಮಸ್ಥರ ಆಶೀರ್ವಾದ ಇರೋ ತನಕ ಊರಿನ ಎಲ್ಲ ಮುಖಂಡರನ್ನು ಸೇರಿಸಿ ಪ್ರತಿ ಸೋಮವಾರ, ಸಾರಿ, ಕಡೆ ಸೋಮವಾರ ದಿವಸ ನಾವು ಇನ್ಮೇಲೆ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ.
ಈಗೇನು ನಮ್ಮ ಕಡಗಟ್ಟೂರು ಗ್ರಾಮದಲ್ಲಿ ಸೋಮೇಶ್ವರ ದೇವಸ್ಥಾನ ಅಂತ ಮೊದಲು ಎಲ್ಲ ಚೂರು ಹಾಳಾಗಿತ್ತು. ಸುಮಾರು ಒಂದು 20 ವರ್ಷದಿಂದ ಇದನ್ನು ಮಾಡ್ತಕ್ಕಂಥ ನವೀಕರಣ ಮಾಡಲಿಕ್ಕೆ ಕೆಲಸ ಆಗಿದೆ. ಈಗೆಲ್ಲ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಈ ಜೀರ್ಣೋದ್ಧಾರ ಕಾರ್ಯವನ್ನು ಮತ್ತೆ ಮಾಡಬೇಕು. ಜೀರ್ಣೋದ್ಧಾರ ಕಾರ್ಯ ಮಾಡಿದ ಮೇಲೆ ನಾವೇನು ಪ್ರತಿ ವರ್ಷ ಮಾಡ್ತಕ್ಕಂಥ ಒಂದು ಕೆಲಸ ಇದೆ, ಅದನ್ನು ಮಾಡ್ತಕ್ಕಂಥ ಎಲ್ಲ ದೇವರ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ಕೆಲಸ ಮುಂದಿನ ತಿಂಗಳಲ್ಲಿ ಇಟ್ಕೋಬೇಕಾಗ್ತದೆ. ಒಂದು ಈಗಾಗಲೇ ಒಂದು ದ್ವಾರ ಬಾಗಿಲು ಕೂಡ ನಾವು ಕಡಗಟ್ಟೂರಿಗೆ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಆದಮೇಲೆ ಎಲ್ಲವೂ ಕೂಡ ಒಂದೇ ಸಾರಿ ಮಾಡಬೇಕು ಈ ಜೀರ್ಣೋದ್ಧಾರ ಕಾರ್ಯಕ್ರಮ ಅಂತ ಒಂದು 2-3 ತಿಂಗಳು ಆದ ವರ್ಷದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ, ಒಂದು ಊರದ್ದು ಹಬ್ಬ ಮಾಡಿ, ನಂತರದ ದಿನಗಳಲ್ಲಿ ಏನು ಕಾರ್ತಿಕ್ ಸೋಮವಾರ ಅಂತ ಲಾಸ್ಟ್ ವಾರ ಇರ್ತದೋ, ಅದು ಫಸ್ಟ್ ವಾರ ಇರ್ತದೋ, ಯಾವ ವಾರದ ಅನುಕೂಲ ಆಗ್ತದೋ, ಯಾಕಂದರೆ ಊರೆಲ್ಲ ಶುರು ಹೋಗ್ಬೇಕಲ್ಲ, ಕೂತು ಮಾತಾಡಿ ಪ್ರತಿ ವರ್ಷನೂ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿ ಒಂದು ಹಬ್ಬದ ಥರ ಎಲ್ಲ ಸಂತೋಷವಾಗಿ ಮಾಡ್ತಕ್ಕಂಥ ಕೆಲಸ ಮುಂದಿನ ತಿಂಗಳಲ್ಲಿ ಮಾಡಬೇಕು. ಊರು ಒಳ್ಳೇದಾಗಬೇಕು, ಯಾವುದೋ ಆಶೀರ್ವಾದ, ದೇವರ ಆಶೀರ್ವಾದ ಯಾವತ್ತೂ ಇರಲಿ, ಊರು ಚೆನ್ನಾಗಾಗಲಿ ಅನ್ನೋ ದೃಷ್ಟಿಯಿಂದ. ಜೊತೆಗೆ ಇಲ್ಲಿ ಕಲ್ಯಾಣ ಒಂದು ಕಾರ್ಯಕ್ರಮ ಕೂಡ, ಕಲ್ಯಾಣಿ ಕೂಡ ಮಾಡ್ತಕ್ಕಂಥ ಕೆಲಸನೂ ಆಗಬೇಕಾಗಿದೆ. ಯಾಕಂದ್ರೆ ಸುಮ್ಮನೆ ಯಾವತ್ತೂ ಆಗಿತ್ತದು ಮತ್ತು ಮಾಡಿಲ್ಲ, ತುಂಬ ವರ್ಷಗಳಿಂದ ನಾವೇ ನೋಡಿ ಹೇಳೋದು ಏನಾಗಿತ್ತು, ಹಾಳಾಗಿದೆ. ಅವೆಲ್ಲವನ್ನು ಕೂಡ ಪುನರುತ್ಥಾನ ಮಾಡದೆ ಆ ಒಂದು ಊರಿಗೆ ಒಳ್ಳೇದಾಗಲಿ, ಶುಭ ಆಗಲಿ ಅನ್ನೋ ದೃಷ್ಟಿಯಿಂದ ಎಲ್ಲರ ಆಶೀರ್ವಾದದಿಂದ ದೇವರ ಕೃಪೆ ತೋರಲಿ ಅಂತ ತಮ್ಮೆಲ್ಲರೂ ಕೂಡ ಕೇಳಿ ಆಶೀರ್ವಾದ, ದೇವರು ಒಳ್ಳೇದು ಮಾಡಲಿ ಗ್ರಾಮಸ್ಥರಿಗೆಲ್ಲ, ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ, ಬಂದಿರೋರಿಗೆಲ್ಲ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಮುಂದೆ ಎಲ್ಲರಿಗೂ ಒಳ್ಳೇದಂತ ಕೆಲಸ ಆಗಬೇಕು ಅಂತ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇಂದು ಕಡಗಟ್ಟೂರಿನಲ್ಲಿ ಸೋಮನಾಥೇಶ್ವರ ದೇವಸ್ಥಾನದ ಕೊನೆಯ ಕಾರ್ತಿಕ ಮಾಸ ಪೂಜೆ ಮಾಡಬೇಕಾಗಿತ್ತು. ಒಂದು ಕಾರಣಾಂತರದಿಂದ ನಾವು ಈ ಸೋಮವಾರ ಮಾಡಿದ್ದೀವಿ. ಇನ್ನು ಪ್ರತಿ ವರ್ಷವೂ ಸಹ ನಮ್ಮ ದಯಾನಂದ ಇನ್ನು ಊರಲ್ಲಿ ಊರ ಮುಖ್ಯದ್ವಾರ ಮತ್ತು ಊರಲ್ಲಿ ಇನ್ನೊಂದು ಎರಡು ಮೂರು ದೇವಸ್ಥಾನ ಇದೆ. ಎಲ್ಲ ದೇವಸ್ಥಾನಗಳನ್ನು ನಾವು ಸರಿಯಾಗಿ ಅದನ್ನು ಕಟ್ಟಿಸ್ಕೊಂಡು ಎಲ್ಲ ದೇವಸ್ಥಾನ ಒಂದೇ ಸತಿ ಜೀರ್ಣೋದ್ಧಾರಣ ಮಾಡಿ ಪ್ರತಿ ವರ್ಷವೂ ಸಹ ಕಾರ್ತಿಕ ಮಾಸದಲ್ಲಿ ಕೊನೆ ಕಾರ್ತಿಕ ದಿವಸ ನಾವೆಲ್ಲರೂ ಪೂಜೆ ಮಾಡೋದಕ್ಕೆ ಊರಲ್ಲಿ ಒಪ್ಕೊಂತೀರಿ. ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಊರಲ್ಲಿ ಯಾವುದೇ ಅಂತ ಒಂದು ತಂಟೆ ತಗೊಳ್ಳಲ್ಲ, ನಾವೆಲ್ಲರೂ ಒಂದೇ. ನಮ್ಗೆ ಒಂದೇ ಬೇಕಾದ್ರೆ ನಮ್ಮ ಊರು ಅಭಿವೃದ್ಧಿ ಆಗಬೇಕಷ್ಟೇ. ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಎಲ್ಲದಕ್ಕೂ ರೆಡಿಯಾಗಿರ್ತೀವಿ. ನಮ್ಗೆ ಊರು ಚೆನ್ನಾಗಿರ್ಬೇಕಷ್ಟೇ. ಊರು ಚೆನ್ನಾಗಿ ನಾವು ಚೆನ್ನಾಗಿರ್ತೀವಿ. ಆ ಒಂದು ಭಾವನೆ ಹೇಳಿದ್ದ ನಾವು ಪ್ರತಿಯೊಬ್ಬರು ನಮ್ಮೂರಲ್ಲಿ ಏನೇ ಒಂದು ಫಂಕ್ಷನ್ ಮಾಡಿ ನಮ್ಮಲ್ಲಿ ಜಾತಿ ಧರ್ಮ ಅನ್ನೋದೇನಿಲ್ಲ, ಪ್ರತಿಯೊಬ್ಬರು ಸೇರ್ತೀರಿ, ಎಲ್ಲರೂ ಸಹ ಒಗ್ಗಟ್ಟಾಗಿ ಎಲ್ಲರೂ ಕೂತ್ಕೊಂಡು ಸಹ ಮಾಡೋದಂಥ ಒಂದು ಒಳ್ಳೆ ಕೆಲಸ ಇವೆಲ್ಲ. ಇದು ಪ್ರತಿಯೊಬ್ಬರು ಸಹ ಯುವಕರು ಇರ್ಬೋದು, ದೊಡ್ಡವರು ಇರ್ಬೋದು. ಮತ್ತು ಅದೇ ಅಲ್ಲದೆ ನಮ್ಮ ಏನಂದರೆ ನಾವು ಪಕ್ಕದ ನಮ್ಮ ಪಂಚಾಯತ್ ಇರ್ಬೋದು, ಇಲ್ಲ ಪಕ್ಕದ ಊರುಗಳು ಇರ್ಬೋದು, ಅವ್ರನ್ನೂ ಸಹ ಸಮೇತ ನಾವು ಪೂಜೆಗಳೆಲ್ಲ ಕರೆದು ಏನಕ್ಕಂದರೆ ಇಲ್ಲಿ ನಡೆಯುವಂಥ ಒಂದು ಒಳ್ಳೆ ಅವ್ರಿಗೂ ಆಗಲಿ, ಅವರು ಅವ್ರ ಊರುಗಳಲ್ಲಿ ಮಾಡಲಿ. ಯಾಕಂದರೆ ಇಲ್ಲಿ ನೋಡಿದಾಗ ಅವ್ರಿಗನ್ಸುತ್ತೆ, ಏ ಅಪ್ಪ ಇಂಥ ಕಡಗಟ್ಟೂರಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ, ನಮ್ಮೂರಲ್ಲಿ ಮಾಡೋಣ ಅಂತ. ಅದನ್ನು ಎಲ್ಲ ಹಳ್ಳಿಗಳಿಗೂ ವಿಸ್ತರಿಸಲಿ ಅಂತ ಹೇಳಿ ಈ ಒಂದು ಮಾತಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಇಂದು ಈ ಕಡಗಟ್ಟೂರು ಗ್ರಾಮದಲ್ಲಿ ವಿಶೇಷವಾದ ಈ ಪವಿತ್ರವಾದ ದಿನದಲ್ಲಿ ಸೋಮೇಶ್ವರನ ದೇವಸ್ಥಾನವನ್ನು ಈ ಭಾಗದ ಜನರು, ಈ ಗ್ರಾಮದ ಭಕ್ತಾದಿಗಳು ಎಲ್ಲ ಸೇರಿ ಈ.